ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಆಲ್ ದಟ್ ಇಟ್ಸ್ ಎ ಪಬ್ಲಿಕ್ ಮನಿ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ನೈಂಟಿ ಟು ಪರ್ಸೆಂಟ್ ಈಸ್ ಪೆಂಡಿಂಗ್ ಓಕೆನು ಏನಬೇಕು ನಾನು ಹೋದಿರ್ತೀನೋ ತಮ್ಗೆ ಹೇಳಿದಿನಿ ಇರತಕ್ಕಂತ ವಿಚಾರನ ಸಮಯದಿಂದ ನೀವು ಮಾಡಿಲ್ಲ ಅಂದ್ರೆ ಕೋರ್ಟ್ ಕೋರ್ಟ್ನವ್ರು ಏನ್ ಬೇಕೋ ಆರ್ಡರ್ ಪಾಸ್ ಮಾಡ್ತಾರೆ ಸ್ಕೀಮ್ ಸೂಟ್ ಇದೆ ಎಲ್ಲ ಇದೆ ಆರ್ ಎಫ್ ಎ ಇದೆ ನೀವು ಯಾರನ್ನ ಕೇಳಿದಲ್ಲ ನಾನೇ ಪ್ರೆಸಿಡೆಂಟ್ ನಾನೇ ಸೆಕ್ರೆಟರಿ ಅಂದ್ರೆ ನಾವ್ ಇರೋದೇನೆ ಬಹಳ ಎಲ್ಲ ತಪ್ಪಿದು ನೀವು ರೆಸೊಲ್ಯೂಷನ್ ಮಾಡ್ಕೊಳ್ಳಂಗಿದ್ರೆ ನಾಲ್ಕು ಕೋಟಿ ಹತ್ತಿಕ್ಕಿರ್ಬೇಕು ಆರ್ ಎಫ್ ಎ ಹಾಕ್ಬೇಕು ಒನ್ ಮೋರ್ ನೋ ಇಫ್ ದರ್ ಇಸ್ ಸಮ್ ಪ್ರಾಬ್ಲಮ್ ತಮ್ಗೆ ಅರ್ಥ ಆಗೋದಿಲ್ಲ ಅಂತ ಕಾಣುತ್ತೆ ಅದೇನಿದ್ಯೋ ಬರ್ದಾಕಿ ನಾವು ಏನ್ ಬೇಕೋ ಕೋರ್ಟ್ ಇಂದ ಆರ್ಡರ್ ಮಾಡ್ತೀವಿ ಇಫ್ ಸಮ್ ನ್ಯೂ ಪ್ರೆಸಿಡೆಂಟ್ ಕಮ್ ಐ ವಿಲ್ ನಾಟ್ ರೆಕಗ್ನೈಸ್ ರೆಕಗ್ನೈಸಿಂಗ್ ಬಿಕಾಸ್ ದಿ ಕೇಸ್ ಇಸ್ ಪೆಂಡಿಂಗ್ ಯು ಪರ್ಮಿಷನ್ ಆಫ್ ದಿ ಸ್ಕೀಮ್ ಸೂಟ್ ಲೆಟ್ ಸೋ ವಿಲ್ ಬಿ ಇಂಡಕ್ಟೆಡ್ ಆಸ್ ಪ್ರೆಸಿಡೆಂಟ್ ನೋ ಸೋನ್ಸೋ ವಿಲ್ ಬಿ ಇಂಡ್ ಆಸ್ ಎ ಸೆಕ್ರೆಟರಿ ಮಿಸ್ಟರ್ ಮರಿಯಪ್ಪ ಲಾಸ್ಟ್ ಟೈಮ್ ಆಲ್ಸೋ ಟೋಲ್ಡ್ ಯು ವಾಟ್ ಇಸ್ ದಿ ಸ್ಕೋಪ್ ಆಫ್ ನೈಂಟಿ ಟು ಇಟ್ ಇಸ್ ದಿ ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಹೂ ಈಸ್ ಹಾವಿಂಗ್ ದಿ ಕಂಟ್ರೋಲ್ ಓವರ್ ದ ಟ್ರಸ್ಟ್ ನೌ ಈಗ ನೀವು ಮೊದಲು ಯಾರು ಹಾಕಿದ್ದಂಥವ್ರದ್ದು ವಜಾಗೋಗಿದೆ ಬೇಕಾದ್ರೆ ಈಗಿರೋರೆಲ್ಲ ಇನ್ನೊಂದ್ಸತಿ ಹಾಕಿ ಅದರಲ್ಲಿ ಟ್ರಸ್ಟ್ ಅಲ್ಲಿ ತೊಂದರೆ ಆಗ್ತಿದ್ರೆ ಮನೆಯೇ ಓಡಿಸ್ಕೋಬೇಕು ಅಂತ ನಿಮ್ ಖುಷಿ ಇದ್ರೆ ಓಡಿಸ್ಕೊಳ್ಳಿ ನನಗೇನ ಬೇಕಾಗಿದೆ ಇಟ್ ಇಸ್ ನಾಟ್ ಮೈ ಪ್ರಾಪರ್ಟಿ ಏನೋ ಒಂದ್ ಆಫರ್ ಮಾಡ್ತಾರೆ ನೀವು ಒಂದ್ ಆಫರ್ ಮಾಡಿ ಕೂತ್ಕೊಳ್ಳಿ ಮಾತಾಡಿ ಹಳೇ ಲಿಟಿಗೇಷನ್ ಮುಗಿಯುತ್ತೆ ಇಬ್ರು ಮನೆ ಕಟ್ಕೊಂಬಿಟ್ಟಿದ್ರೆ ಈಗ ನಿಮ್ ಮನೆ ಹೊಡೆದೇನು ಉಪಯೋಗ ಆಗಲಿ ಅವ್ರೇನೋ ಮಾಡ್ಕೋತಾರೆ ದುಡ್ಡಲ್ಲಿ ತಗೊಂಡು ಏನೋ ಇರೋದ್ರಲ್ಲಿ ಬೆಸ್ಟ್ ಆರ್ಕಿಟೆಕ್ಚರ್ ಯಾರಿದಾರ ಇದ್ದಾರೋ ಅವ್ರು ಹಿಡಿದು ಏನೋ ಒಂಚೂರು ಮಾಡ್ತಾರೆ ಅಥವಾ ಕೆಳಗಡೆ ಆ ಕಡೆಗೆ ಹೋಗಕ್ಕೆ ಆಗಲ್ಲ ಅನ್ನೋದನ್ನ ಭಾಗನ ನಿಮ್ ನಿಮ್ಗೆ ಕೊಟ್ಬಿಡ್ತಾರೆ ಈ ಒಂದ್ ದಟ್ ಕ್ಯಾನ್ ಬಿ ಎಕ್ಸ್ಪ್ಲೋರ್ ನಿಮ್ ಹಿತ್ಗೆ ಏನ್ ಬಂದಿದೆ ಮಾರ್ಜಿನ್ ಲ್ಯಾಂಡ್ ಅವ್ರದ್ದು ಉಳ್ಕೊಂಡಿರೋದು ಸೈಡ್ಗೆನೆ ಸೈಡ ಇಟ್ಕೊಳ್ಳಿಪ್ಪ ನೀವು ಅಲ್ಲಿ ಹೋಗಿ ಏನ್ ಕಟ್ತೀರಾ ಕೀ ಕಟ್ಟಕ್ಕಾಗತ್ತ ನೀವು ಯೋಚನೆ ಮಾಡ್ಬೇಕಲ್ವಾ ಒನ್ ಪೋರ್ಷನ್ ಗೋಸ್ ಲೈಕ್ ದಿಸ್ ದಟ್ ಇಸ್ ವಾಟ್ ಅದನ್ನ ನೀವು ಕಮಿಷನರ್ ಸ್ಕೆಚ್ ನ ಹಿಂಗಿರೋದನ್ನ ಇಟ್ಕೊಂಡ್ಬಿಟ್ರೆ ಅದು ತೋರ್ಸುತ್ತದೆ ಈ ಕಡೆ ಅಗ್ಲ ಜಾಸ್ತಿ ಇದೆ ಈ ಕಡೆ ಮುಗ್ ಹೋಗ್ತಾ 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 ಕೊನಿಕಲ್ ಶೇಪ್ ಆಗತ್ತೆ ದಟ್ ಇಸ್ ವಾಟ್ ಐ ಡಿ ವೆನ್ ಐ ಆಸ್ ದಿ ರೆಕಾರ್ಡ್ಸ್ ಎಲ್ಲ ಪೋರ್ಷನ್ ಏನ್ ತೋರಿಸಿದ್ರೆ ದಟ್ ಇಸ್ ದಿ ಒನ್ ಪೋರ್ಷನ್ ದಟ್ ಇಸ್ ಇನ್ ದಿ ಎನ್ ನಾಟ್ ಇನ್ ದ ರೆಕ್ಟಾಂಗಲ್ ಫಾರ್ಮ್ ಅದಕ್ಕೆ ಹೇಳ್ದೆ ಅವ್ರದ್ದು ಸಮಾಟ್ ರಿಯಾಲಿಟಿಗೆ ಇರೋ ಸ್ಕೆಚ್ ಇದೆ ಅಂತ ಅವ್ರ ಅವ್ರ ಸ್ಕೆಚ್ ನೋಡಿದ್ರು ಕೂಡ ಲ್ಯಾಟ್ರಲ್ ಶಿಫ್ಟ್ ಆಗೋಗ್ಬಿಟ್ಟಿದೆ ಆ ಕಡೆಯಿಂದ ಅವ್ರು ಹೇಳಬೇಕಾಗಿತ್ತೆ ಸಾಕ್ಷಿ ನಂದು ಈ ಕಡೆಗೆ ಇನ್ನೂ ಹಿಂದಕ್ಕೆ ಇತ್ತು ಅಂತ ಇನ್ನೂ ಹಿಂದಕ್ ಇತ್ತು ಅಂತ ಹೇಳಕ್ ಅವ್ರ್ ಆ ತರ ಪ್ಲೀನೇ ತಗೊಂಡಿಲ್ಲ ನಾನೇನು ಮಾಡಿಲ್ಲ ಅಂತ ತೆಗೆದುಕೊಂಡಿದ್ದಾರೆ ಅವ್ರು ಶಿಫ್ಟ್ ಆದ್ರೆ ಇವ್ರು ಅವ್ರಿಂದ ಫರ್ದರ್ ಶಿಫ್ಟ್ ಆಗಿದ್ದಾರೆ ಏನಿಲ್ಲ ನನ್ಗೆ ನನಗೆ ನನ್ನ ಉತ್ತರಕ್ಕಿರೋ ಯಾರ್ದು ಜಾಗ ಆ ಕಾಂಪೌಂಡ್ ಇಂದ ನನ್ನ ಮೆಸರ್ಮೆಂಟ್ ಅಡಿ ಹೇಳ್ಕೊಂಡ್ಬಿಡ್ತೀನಿ ಅಂತ ಅಳಿದಾರೆ ಆಕ್ಚುಲಿ ಅಡಿ ಅಲ್ಲಿತ್ತು ಅಂತ ಅನ್ನೋದು ಗೊತ್ತಾಗ್ತಾ ಇಲ್ಲ ಅವ್ರಿಗೆ ಅಲ್ಲಿಂದ ಅಳಿಬೇಕಲ್ಲ ಆರಡಿ ಬಿಟ್ಟು ಅವ್ರ ಮೇಲೆ ಏನು ಮಾಡಕ್ ಹೋಗಿಲ್ಲ ಶಾಬಾದಿ ಮಟ್ರು ಇವರ ಲ್ಯಾಂಡ್ ನ ಕಾಂಪೌಂಡ್ ಇಂದ ಅಳಿದಾರೆ ಅಲ್ಲಿಗೆ ಪ್ರಾಬ್ಲಮ್ ಆಗಿದೆ ಅದು ಸೊ ಅಲ್ಟಿಮೇಟ್ಲಿ ದಟ್ ಆನ್ ಯು ವೆನ್ ಇಟ್ ಕೆಮ್ ಆನ್ ಯು ಇಟ್ ಇಡ್ ನಾಟ್ ಇನ್ ದಿ ಫಾರ್ಮ್ ಆಫ್ ರೆಕ್ಟಾಂಗಲ್ ಶಿಫ್ಟಿಂಗ್ ಇಟ್ ಇನ್ ಕೇಮಿನ ವೆರಿ ಕೋಚ್ ಕೋಚ್ ಆಗಿ ಬಂದಿದೆ ದಟ್ ಇಸ್ ಹಿಂಗಾಗಿದೆ ಅದು ಎನ್ಕ್ರೋಚ್ಮೆಂಟ್ ಅದಕ್ಕೆ ಸ್ಕ್ವೇರ್ ಫೀಟ್ ಎಷ್ಟು ನೋಡಿ ಮಾತಾಡ್ಕೊಳ್ಳಿ ನೀವು ಅಟ್ಟೆ ನಿಮ್ ಮೆಜರ್ಮೆಂಟ್ ಕೊಡುವಾಗ ಆನ್ ದಿ ನಾರ್ದನ್ ಸೈಡ್ ಸೇಲ್ ಡಿಟ್ ಪ್ರಕಾರ ಕೊಡ್ಲಿಲ್ಲ ನೀವು ಯು ಗೇವ್ ಎ ಡಿಫ್ರೆಂಟ್ ಮೆಷರ್ಮೆಂಟ್ ಆಫ್ಟರ್ ದಿ ಸೇಲ್ ದಿಸ್ಡ್ ಸೆಂಡ್ ಪ್ಲೇಸ್ ವಾಟ್ ಡು ವಾಟ್ ಟು ಡು ಸೊ ಅದಕ್ಕೆ ಮಾತಾಡಿ ಅವ್ರ ಜೊತೆ ಕೂತ್ಕೊಂಡು ಎರಡೂವರೆಗೆ ಸ್ಕೆಚ್ ಹಾಕ್ಲಿ ಇನ್ ಮೀನ್ ಟೈಮ್ ಯು ಟಾಕ್ ಟು ದೆಮ್ ಗಿವ್ ಎನ್ ಆಫರ್ ಪುಟ್ ಎನ್ ಎಂಡ್ ಇವತ್ ಮಾತಾಡಿ ಅವ್ರ ಸ್ಕೆಚ್ ಹಾಕ್ಲಿ ಅಮ್ಮ ಗೊತ್ತಾಯ್ತಲ್ಲ ಇದು ಒಂದು ಒಂದ್ ಭಾವನೆ ಬಂದ್ಬಿಡ್ಬಾರ್ದು ಕೇಳಿದ್ರೆ ಕೊಡ್ತಾರೆ ಸಾಹೇಬ್ರು ಅಂತ ಆ ಭಾವನೆ ಇರಬಾರ್ದು ಇಲ್ಲ ಅಂತ ಒಂದ್ಸತಿ ದಿನೇ ಆಯ್ತು ಅಂದ್ರೆ ಅವಾಗ ಓ ನಾನ್ ನಗ್ನಗ್ತಾ ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಏನು ಇರೋರು ಅಂತ ತಿಳ್ಕೊಬಾರ್ದು no no why should i that's the please understand this don't repeat the same submissions time was granted today if you don't file it you lose the chance that's all why should i grant one more opportunity why should i grant there is a lateral shift even according to his sketch if you want to pay him you pay him that's all ಐದು ಅಡಿಗೆ ಆಗೋದು ಕೊಟ್ರೆ ಮುಗೀತು ಮ್ಯಾಟ್ರ್ ಅಲ್ಲಿಗೆ ಮುಗಿಯುತ್ತು ಇಲ್ದಾದ್ರೆ ಬೇಡ ಆರ್ಡರ್ ಮಾಡ ಅವ್ರು ಹಾಕಿರೋ ಸ್ಕೆಚ್ ನೋಡಿದ್ದಾಯ್ತು ಇವ್ರು ಹಾಕಿರೋ ಸ್ಕೆಚ್ ನೋಡಿದ್ದಾಯ್ತು ಕಮಿಷನರ್ ಸ್ಕೆಚ್ ನೋಡಿದ್ದಾಯ್ತು ಇವ್ರದ್ದು ಆಸ್ ನಿಯರರ್ ಟು ದಿ ಆಸ್ ಪಾಸಿಬಲ್ ಟು ದಿ ಸೇಲ್ಡಿ ಇದೆ ಇವ್ರದ್ರಲ್ಲಿ ಇಲ್ಲ ಇವ್ರದ್ರಲ್ಲಿ ಆಸ್ ನಿಯರರ್ ಟು ಆಸ್ ದಿ ಸೇಲ್ಡಿ ಬಿಟ್ ಒನ್ ಬಿಟ್ ಟು ಬಿಟ್ ತ್ರೀ ಇದೆ ಇವ್ರದ್ರಲ್ಲಿ ಇಲ್ಲ ಪ್ಲೇಂಟಿ ಬೇಸ್ಡ್ ಆನ್ ಹಿಸ್ ಸ್ಕೆಚ್ ಓನ್ಲಿ ಐ ಕ್ಯಾನ್ ಡಿಕ್ರಿ ದಿಸ್ ಹೂ वै शुड पास नो प्लीज हव दिसंड ना टाइम को आर्ग्यूमेंट इलासर इज नाट ए रईट यू सी यून का स्कैच दिफ्ट इफ एनोस्ड यू ಇವ್ ಫರ್ದರ್ ಮೋಡ್ ಆನ್ ಟು ಹಿಸ್ ಐಟ್ಸ್ ಆಲ್ ದಟ್ ದಟ್ ಇಸ್ ವಿಸಿಬಲ್ ಫ್ರಮ್ ದಿ ಸ್ಕೆಚ್ ಅವ್ರು ಕರೆಕ್ಟ್ ಆಗಿ ಹಾಕಿದ್ದಾರೆ ಹಿಂಗ್ ಹೋಗಿರೋದನ್ನ ನಾನು ಅವತ್ತೇನ್ ಹೇಳಿದೆ ಅದೇ ತರ ಅವ್ರ ಸ್ಕೆಚ್ ಬಂದಿದೆ ಬಟ್ ಆ ಕಡೆಯಿಂದ ದಬ್ಬಿದ್ದಾರೆ ಇವಾಗ ಒಬ್ಬರನ್ನ ಕಳ್ಸಿದ್ರೆ ಅವ್ರದ್ದು ಸೈಟ್ ಮೆಷರ್ಮೆಂಟ್ಗೂ ಅವ್ರು ಇರೋ ಜಾಗಕ್ಕೂ ಜಾಸ್ತಿ ಇದ್ದಾರೆ ಅವರು ಇವಾಗ ಒಬ್ಬರನ್ನ ಕಳ್ಸಿದ್ರೆ ಅದು ಬರುತ್ತೆ ಒಂದು ಲಕ್ಷ ರೂಪಾಯಿ ಫೀಸ್ ಫಿಕ್ಸ್ ಮಾಡ್ತೀನಿ ಅವ್ರ ಸೇಲ್ಡಿಟ್ ಪ್ರಕಾರ ಮೆಷರ್ಮೆಂಟ್ ಚೆಕ್ ಮಾಡಿಸ್ತೀನಿ ಜಾಸ್ತಿ ಇದ್ರೆ ಅವ್ರು ದುಡ್ಡು ಕೊಡ್ತಾರೆ ಕಡಿಮೆ ಆಗಿದ್ರೆ ಇವ್ರ್ ದುಡ್ಡು ಕೊಡ್ತಾರೆ ಹಬ್ಬದ अलते बंद अस्ेडी एक्स्ट्रा मेजरमेंट सही सो दर्ग्यूमेंट डन आर्ग्यूंग ಆರ್ಗ್ಯೂಮೆಂಟ್ ಅಲ್ ಟೇಕ್ ಇಟ್ ಇಮಿಡಿಯೆಟ್ಲಿ ಬೈ ಟೂ ತರ್ಟಿ ಎಲ್ಲ ನಿಂತ ಹೋಗ್ಬಿಡ್ಬೇಕು ಇಂತ ಎಲ್ಲ ಒಂದ್ ಟೈಮ್ ಕೇಳ ಕೊಡ್ತಾರೆ ಈ ಆಟಿಟ್ಯೂಡ್ ನಿಂತಿಡ್ಬೇಕು ನಿಂತ ಹೋದ್ರೆ ತನಗೆ ಸರಿ ಹೋಗುತ್ತೆ ಅಪೀಲ್ ಇಸ್ ಆಫ್ ದಿರ್ ಟೂಸಂಡ್ ಸೆವೆನ್ ಫಿಫ್ಟೀನ್ ಇಯರ್ಸ್ ದಿಸ್ ಎಕ್ಸರ್ಸೈಸ್ ಔಟ್ ಫಿಫ್ಟೀನ್ ಇಯರ್ಸ್ ಅರ್ಲಿ ನೀವು ಇಬ್ಬರು ನೀವು ಅವ್ರದ್ರಲ್ಲಿ ಹೋಗಿದ್ದೀರಿ ಅವ್ರು ಅವ್ರದ್ದು ಬಂದರೆ ನೀವೆಷ್ಟು ಹೋಗಿದ್ದೀರೋ ಎಷ್ಟು ಹೋಗಿದ್ದೀರೋ ನೋಡ್ಕೊಂಡು ಅವ್ರಿಗೆ ಒಂದಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿ ನಾನು ಅಪ್ರಿಸ್ತೀನಿ ಇರೋದಕ್ಕೆ ಅದು ಮುಗಿಯುತ್ತೆ ಇಫ್ ನಾಟ್ ಆನ್ ದಿ ಮಾರ್ಕೆಟ್ ವ್ಯಾಲ್ಯೂ ಬೇಸಿಸ್ ಯು ಆಫರ್ ಅಮೌಂಟ್ ಟು ಹಿಮ್ ದಿ ಲಿಟಿಗೇಷನ್ ವಿಲ್ ಕಂಪ್ಲೇನ್ ಎನ್ ವಿತ್ ಇನ್ ನೋ ಟೈಮ್ ಅಟ್ ದಿಸ್ ಡಿಸ್ಟೆನ್ಸ್ ಪಾಯಿಂಟ್ ಆಫ್ ಟೈಮ್ ಹಿ ಕೆನ್ ನಾಟ್ ಟೇಕ್ ಬ್ಯಾಕ್ ದ ಲ್ಯಾಂಡ್ ಡಿಮಾಲಿಶಿಂಗ್ ದಿ ಸ್ಟ್ರಕ್ಚರ್ ಇಟ್ಸ್ ಓನ್ಲಿ ಇನ್ ದಿ ಕ್ವಶನ್ ಆಫ್ ಮನಿ ಆಫರಿಂಗ್ ನೀವು ನೋಡಿ ಒಂದು ಆಪ್ ಆಪರ್ಚುನಿಟಿ ಕೊಟ್ಟಿದ್ದೀನಿ ಮನೆಯೇ ಓಡಿಸ್ಕೋಬೇಕು ಅಂತ ನಿಮ್ ಖುಷಿ ಇದ್ರೆ ಓಡಿಸ್ಕೊಳ್ಳಿ ನನಗೇನ ಬೇಕಾಗಿದೆ ಇಟ್ಸ್ ನಾಟ್ ಮೈ ಪ್ರಾಪರ್ಟಿ ಅಲ್ಟಿಮೇಟ್ಲಿ ಟು ಲೂಸ್ ಯು ವಾಂಟ್ ಟು ಲೂಸ್ ಲೂಸ್ ಇಟ್ ಆಸ್ ರಿಸಲ್ಟ್ ನಿಮ್ ಕಾಂಪೌಂಡ್ ಇಂದ ಇವತ್ತು ತಗೊಂಡ್ರು ಅಳ್ತಾ ಇವಾಗ ಇವ್ರು ತಗೊಳವಾಗಿ ಇವ್ರು ನೋಡ್ಬೇಕಾಗಿತ್ತಲ್ಲ ನಂದಲ್ಲಿದೆ ಅಂತ ಇದರ ತನಕ ಇಷ್ಟೆಲ್ಲ ಗೊತ್ತಾದ್ರೂ ಕೂಡ ಏನ್ ಆಕ್ಷನ್ ನಿಮ್ಮೇಲೆ ಅವ್ರು ಅವರು ಕಮಿಷನರ್ ನ ಕ್ಲಾಸ್ ಎಕ್ಸಾಮಿನೇಷನ್ ಮಾಡಿದ್ರಲ್ಲ ನಾನು ಸ್ಕೆಚ್ ನೋಡಿದಿನ ಅದಕ್ಕೆ ಅವ್ರಿಗೆ ಒಂದು ಪ್ರಶ್ನೆ ಕೇಳಿದೆ ಇದೇ ಹಿಂಗೆ ಕೊಟ್ಟಿದ್ದೀರಲ್ಲ ಈ ಅಗ್ರಿಡ್ ಇಲ್ಲ ಸರ್ ಅದು ಶೇಲ್ಡೆಡ್ ಹಾಕ್ ಮುಂಚೆ ಬಿಟ್ ಬೈ ಬಿಟ್ ಶೇಲ್ಡೆಡ್ ಹಾಕ್ ಮುಂಚೆ ತೆಗ್ದಿದ್ ಮೆಷರ್ಮೆಂಟ್ ಮೇ ಬಿ ಟು ಸಮ್ ಎಕ್ಸ್ಟೆಂಟ್ ಹಿಂಗ್ ಕೋಚ್ ಆಗಿ ಹೋಗಿರೋದ್ರಿಂದ ಇರೋದೇನಾರು ಇತ್ಕೊಂಡೋಗ್ಬಿಡ್ಲಿ ಅಕ್ವೇಷನ್ ಅಕ್ವಿಷನ್ ಆಗಿದ್ದಾಗೋಬಿಡಿ ರೋಡ್ ಕ್ರಾಸ್ ಆಗಿ ಹೋಗುದಿಲ್ಲ ಏನೂ ಮಾಡಕ್ ಬರಲ್ಲ ಅಲ್ಲಿಂದ ತೆಗೆದುಕೊಬೇಕು ಉಳಿದಿರೋ ಲ್ಯಾಂಡ್ ಹಿಂಗ್ ಕೊಡ್ತೀನಿ ಅಂತ ಅದು ಅಡ್ಜಸ್ಟ್ಮೆಂಟ್ ಲ್ಯಾಂಡ್ ಗ್ರಾಂಟೆ ಅದೇನು ಪಕ್ಕಾ ಗ್ರಾಂಟ್ ಅಲ್ಲ ಯಾರು ಹಿಂಗೇನ್ ಬಿಟ್ ಬೈ ಬಿಟ್ ಅಂತ ಸೇಲ್ಡಿಡ್ ಮಾಡ್ಕೊಂಡು ಹೋಗಿ ಯಾರನ್ನೂ ಅವ್ರನ್ನೆಲ್ಲ ಹೇಳಿ ಕೇಳಿ ಮಾಡಿ ನಮ್ದು ಇರೋದನ್ನೇ ಕೊಡಿ ಪರವಾಗಿಲ್ಲ ಏನೋ ಮಾಡ್ಕೋತ ದಟ್ಸ್ ವೈ ಆಸ್ಟ್ ಇನ್ ದಿಸ್ ಇಸ್ ನಾಟ್ ಆಸ್ ಡೆಪಿಕ್ಟ್ ಯುವರ್ ಇವ್ರು ಸೇಲ್ಡಿಡ की प्रकाश मे एन आफर टू हिम्म इन ना मुगसकोती पीस पीस वन अंड फल कैन आलो पर्स अडर्स बट दिसज दि जूनियर्स बिका यू आर दस्ट जनरेशन लायर्स ऐनारीनियर्कटल मोर हाट फॉर यू ಕೇಳಿದ ತಕ್ಷಣ ಟೈಮ್ ಕೊಡೋದು ಆಮೇಲೆ ಯಾವ್ದೋ ಒಂದ್ ಪಾಯಿಂಟ್ ಇದೆ ಇಷ್ಟೇ ಇದ್ರಲ್ಲಿ ಇಂತ ಒಂದೂರು ಓದ್ಕೊಂಬಂದಿರೋದನ್ನೇ ಗಿನಿ ಪಾಠ ಹೇಳಿದಂಗೆ ಅದ್ನೇ ಟಪ ಟಪ ಅಂತ ನಾಟ್ ನಾಕ್ ಸತಿ ಹೇಳಿದ್ರಿ ಅದೇ ಪಾಯಿಂಟ್ ಏನ್ ಮಾಡ್ಬೇಕು ತಗೊಂಡು ಇಸ್ ದಿ ಕೋರ್ಟ್ ನಾಟ್ ಅವೇರ್ ಆಫ್ ದಿ ಡಿಫ್ರೆಂಟ್ ಮೆಜರ್ಮೆಂಟ್ಸ್ ಹೇಳಿ ವಾಟ್ ಈಸ್ ಅವೇರ್ ಆಫ್ ಇಟ್ ದೇರ್ ಫೋರ್ ಇಟ್ ಈಸ್ ಆಸ್ಕಿಂಗ್ ದಿ ಬೋತ್ ಕಮ್ ಔಟ್ ಇಟ್ ನೀವೇನಾದ್ರೂ ಕಾಂಟ್ರಿಬ್ಯೂಟ್ ಮಾಡೋದಾದ್ರೆ ಅವ್ರ ಜೊತೆಗೆ ನೀವು ಒಂಚೂರು ಕಾಂಟ್ರಿಬ್ಯೂಟ್ ಮಾಡಿ ಬೈ ಪೀಸ್ Basically, he has to work it out. You also contribute so that the things can be worked out. Yes, you are sandwiched sandwiched between two people.